Hi friends, welcome back to my channel. Good evening. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಮಸ್ತ್ ಅದ್ರಿ ಅನ್ಕೋತೀನಿ ನೋಡ್ರಿ. ಯಶಬೀರ್ ಹಾಯ್ ಮಾಡು. Hi friends, good evening. ನೋಡ್ರಿ, ಅವನಿಗೆ ಎಲ್ಲರ ಹೋಗೋದಾದ್ರೆ ಖುಷಿ ನೋಡ್ರಿ. ನೋಡ್ರಿ, ಇವತ್ತು ಈವ್ನಿಂಗಿಂದ ಲಾಸ್ಟ್ ಮಾಡ್ಕೊಂಡಿನಿ. ಮಾರ್ನಿಂಗ್ ಡ್ಯೂಟಿ ಇತ್ತು ನೋಡಿ. ಇವತ್ತು ಮಾರ್ನಿಂಗ್ ಡ್ಯೂಟಿ ಸ್ಟಾರ್ಟ್ ಆಗೈತಿ ಸೆವೆನ್ ಟು ಟು. ಬೆಳಗ್ಗೆ ಏಳು ಗಂಟೆಗೆ ಹೋಗಿ ಎರಡು ಗಂಟೆಗೆ ಬಂದೆ ನೋಡ್ರಿ. ಬಂದು ನೆಕ್ಸ್ಟ್ ಮಧ್ಯಾಹ್ನ ಕೆಲಸದೆಲ್ಲ ಮುಗಿಸ್ಕೊಂಡು ಈವ್ನಿಂಗ್ ನೋಡ್ರಿ ಶಾಪಿಂಗ್ ಹೊಂಟೇವು. ಶಾಪಿಂಗ್ ಅಂದ್ರೆ ಮನಿದು ಸಂತಿ ತರೋದೈತೆ ನೋಡ್ರಿ. ಒಂದು ತಿಂಗ್ಳು ಆಗ ಹೋಯ್ತಲ್ಲ, ಹಾಗಾಗಿ ಇಲ್ಲೇ ರಾಜಗುರು ಸೂಪರ್ ಮಾರ್ಕೆಟಿಗೆ ಹೊಂಟೀವಿ. ಅದಕ್ಕೆ ನೋಡ್ರಿ ಇಷ್ಟು ಖುಷಿ ಆಗ್ಬಿಟ್ಟ ಅನ್ಚಿನ್ನು. ಫುಲ್ ಅರ್ಬಿ ಹಾಕೊಂಡು ಎಲ್ಲರೂ ಹೋಗೋದಂದ್ರೆ ಜಲ್ದಿ ಜಲ್ದಿ ಹೋಮ್ವರ್ಕು ಮಾಡ್ದ, ಫುಲ್ ಓಡಾಡಕತ್ತೊಂಡ್ರು ಆ ಕಡೊಮ್ಮೆ ಈ ಕಡೊಮ್ಮೆ. ಬರ್ರಿ ಹೋಗುಮ್ಮ. ಈಗ ಈವ್ನಿಂಗಿಂದ ನೈಟ್ ತನಕ ಏನೆಲ್ಲ ಆಗುತ್ತೆ ಸುಮ್ಮ ಶಾರ್ಟ್ ವಿಡಿಯೋ ಅಂತೇಳಿ ಹೆಂಗೋ ಹೊಂಟೇವಲ್ಲ ಅಂತ ಶೇರ್ ಮಾಡ್ಕೊಳತ್ತೀನಿ. ಬರ್ರಿ, ಏನೆಲ್ಲ ಆಗುತ್ತೆ ಕಂಟಿನ್ಯೂ ಆಗಿ ಶೇರ್ ಮಾಡ್ತಂತ ನೋಡ್ರಿ. ಹೋಗುಂ ಬರ್ರಿ. ಈಗ ತನುಷ್ಯ, ನಾನು, ಚಿನ್ನು ಹೊಂಟೀವಿ. ಬರ್ರಿ, ನೆಕ್ಸ್ಟ್ ಹೋಗುವ ಸಿಗ್ತೀನಂತ. ಫುಲ್ ಕತ್ಲೆ ಆಗ್ಬಿಡ್ತು ಹೋಗ್ಬೇಕಾದ್ರೆ. ಟೈಮ್ ತಿರುಗಿ ಏಳು ಗಂಟೆ ಆಗೋಯ್ತು. ಬರ್ರಿ ಹೋಗುಮ. ಹೊಂಟಿ ನೋಡ್ರಿ ಚಿನ್ನು, ನಾನು ಮತ್ತು ಆಮೇಲೆ ಧನುಷ ಕೂಡಿ. ಲೇಟ್ ಆಯ್ತು ನೋಡ್ರಿ. ಟೈಮ್ ಎಷ್ಟು, ಏಳುವರೆ ಎಂಟು ಗಂಟೆ ಆಗಿ ಬಂತು. ನಾ ಆಲ್ಮೋಸ್ಟ್ ಅಲ್ಲಿ ಟೈಮ್ ಹೋಗ್ಬೇಕಾದ್ರೆ ಲೇಟೇ ಆಗಿ ಹೋಗ್ತೀವಿ. ಸೂಪರ್ ಮಾರ್ಕೆಟಿಗೆ ಅಂದ್ರೆ ಟೆನ್ ತನಕ ನಡೀತದೆ ನೋಡ್ರಿ. ಹತ್ತು ಗಂಟೆ ತನಕ ಕ್ಲೋಸ್ ಆಗಲ್ಲ, ಹಾಗಾಗಿ ಲೇಟಾಗಿ. ಬೇರೆ ಕಡೆ ಆದ್ರೆ ಮತ್ತೆ ಕ್ಲೋಸ್ ಆಗತ್ತಂತ ಇರ್ತದೆ, ಇಲ್ಲೇ ನಡೀತದೆ ನೋಡ್ರಿ ಲೇಟ್ ಆದ್ರೆ ಅಂತೇಳಿ. ಎಲ್ಲ ಕೆಲಸ ಮುಗಿಸ್ಕೊಂಡು ದೀಪ ಹಚ್ಕೊಂಡು ಚಾ ಕುಡ್ದು ಹೊಂಟೀವಿ. ಚಿನ್ನು ಅಂತೂ ಅವಾಗಿಂದ ಯಾವಾಗ ಹೋಗುಮಮ್ಮ, ಬರೀ ಜಸ್ಟ್ ಅವ್ನಿಗೆ ಹೇಳಿಬಿಟ್ರೆ ಸಾಕು ನೋಡ್ರಿ, ಯಾವಾಗ ಹೋಗುಮ್ಮ ಯಾವಾಗ ಹೋಗುಮ್ಮ ಫುಲ್ ಸ್ಟಾರ್ಟ್ ಮಾಡಿಬಿಡ್ತಾನೆ ನಾವು ಹೋಗೋದ್ಕಿಂತ ಮುಂಚೆನೇ. ಅವನಿಗೆ ಸುಮ್ಮ ಒಂದು ಸ್ವಲ್ಪ ಅವಂಗ ಇದು ಇರ್ತದೆ, ಫ್ರೀ ಮೈಂಡ್ ಇರ್ತದೆ. ಹೋಮ್ವರ್ಕ್ ಮಾಡಿಸಿದೆ, ಜಲ್ದಿ ಹೋಗುಮಪ್ಪು ಅಂತ ಹೋಮ್ವರ್ಕ್ ಮಾಡ್ದೆ ಚಿನ್ನು. ಹಾಗಾಗಿ ಬಂದ್ವಿ ನೋಡ್ರಿ. ಈಗ ಹೊರಗಡೆ ನೋಡ್ರಿ ಎಷ್ಟು ಚಂದ ಕಾಣತ್ತದ, ಮಸ್ತ್ ಲೈಟಿಂಗ್ಸ್ ಅದೆಲ್ಲ. ಅದ್ರಾಗ ದೀಪಾವಳಿ ಟೈಮ್ನಾಗ ನೋಡ್ರಿ ಎಲ್ಲ ಅಂಗಡಿಗಳು ಅಂತೂ ಎಷ್ಟು ಮಸ್ತ್ ಲೈಟಿಂಗ್ಸ್ ಎಲ್ಲ ಮಸ್ತ್ ಕಾಣತ್ತವು. ಇದು ದೀಪಾವಳಿ ಬಿಫೋರ್ ನೋಡ್ರಿ. ಇದು ಆ್ಯಕ್ಚುಲಿ ನಾ ಬಟ್ ಲೇಟಾಗಿ ಅಪ್ಲೋಡ್ ಮಾಡಾಕತ್ತೀನಿ. ದೀಪಾವಳಿ ಬಿಫೋರ್ ಅಲ್ಲ, ದೀಪಾವಳಿ ಆದಮೇಲೆ, ಬಟ್ ಫಾಡ್ಯ ನಿಯರ್ ನಿಯರ್ ಅವಾಗಿಂದದು ಕೆಲವೊಂದು ವಿಡಿಯೋಸ್ ಇತ್ತು. ಹಾಗಾಗಿ ದೀಪಾವಳಿದು ಆಮೇಲೆ ತುಳಸಿದು ಎಲ್ಲ ಇದ್ದು ಅಲ್ಲ, ಆಮೇಲೆ ಹಾಕಿದ್ರೆ ಶಾಪಿಂಗ್ ಆಗತ್ತೆ ಅಂತೇಳಿ ಲೇಟಾಗಿ ಹಾಕಾಕತ್ತೀನಿ ನೋಡ್ರಿ. ಈಗ ಹೊಂಟೀವಿ ಬರ್ರಿ, ಎಲ್ಲಿ ಏನು ತೊಗೋತೀವಿ ಮತ್ತು ಬಂದ್ವಿ ಫೈನಲ್ ಆಗಿ ನೋಡ್ರಿ. ಇಲ್ಲಿ ನಾವು ಸ ತೊಗೊಳೋದು ಗುರು ರಾಜ್ಗುರು ಮಾರ್ಟ್ ಅಂತ. ನಾ ಹಿಂಗೆ ನೋಡ್ರಿ ಬದಲಾಯಿಸ್ತಿರ್ತೀನಿ. ಕೆಲವೊಂದು ಸಲ ರಾಜ್ಗುರು ಮಾರ್ಟ, ಇನ್ನೊಂದು ಸಲ ಪಾಟೀಲ್ ಮಾರ್ಟ, ಕೆಲವೊಂದು ಸಲ ಇನ್ನೊಂದು ಮನೆ ಹತ್ರನೂ ಸೂಪರ್ ಮಾರ್ಕೆಟ್ ಐತಿ ಅಲ್ಲಿ. ಹಿಂಗೆ ಯಾವಾಗಲೂ ಫಿಕ್ಸ್ ಅಂತ ಇಲ್ಲೇ ಅಂತಿಲ್ಲ, ಹಿಂಗೆ ತೊಗೊಂಡು ಈ ಸೈಡ್ ಬಂದ್ವಿ ಈ ಸೈಡು, ಆ ಕಡೆ ಹೋಗಿದ್ವಿ ಅಂದ್ರೆ ಆ ಕಡೆ ತೊಗೋತೀವಿ ನೋಡ್ರಿ. ಬರ್ರಿ, ಇಲ್ಲಿ ಫಿಫ್ಟಿ ಪರ್ಸೆಂಟ್ ಆಫ್ ಅಂತ ಹಾಕ್ಯಾರ. ಸ್ಟಾರ್ಟ್ ಮಾಡುವ ಶಾಪಿಂಗ್, ಏನೆಲ್ಲ ತೊಗೋತೀವಿ ಅಂತ ಕಂಟಿನ್ಯೂ ಆಗಿ ಶೇರ್ ಮಾಡ್ಕೋತೀನಿ ಅಂತ.
ನೋಡ್ರಿ ತೊಗೊಳಕ್ಕೆ ಸ್ಟಾರ್ಟ್ ಮಾಡೀವಿ. ಆಯಿಲ್ ನೋಡ್ರಿ ಎಷ್ಟು ಕಾಸ್ಟ್ಲಿ ಆಗೈತಿ ಇವಾಗಿನಂತೂ. ಒಂದು ಫಿಫ್ಟೀನ್ ಡೇಸ್ ಆಯ್ತು ಯಾವಾಗ ಸ್ಟಾರ್ಟ್ ಆಗೈತಿ, ಫುಲ್ ಕಾಸ್ಟ್ಲಿ ಆಗಿಬಿಟ್ಟೈತಿ. ನಾವು ಯಾವಾಗಲೂ ನೋಡಿ ಫ್ರೀಡಮ್ ಆಯಿಲೇ ಯೂಸ್ ಮಾಡೋದು. ಅದಕ್ಕಿಂತ ಮುಂಚೆ ನೋಡಿ ಗೋಲ್ಡ್ ವಿನ್ನರ್ ತೊಗೋತಿದ್ವಿ, ಅದು ಸ್ವಲ್ಪ ಜಾ ಇದು ಆಗೋಣ ಮತ್ತು ಫ್ರೀಡಮ್ ಆಯಿಲ್ ತೊಗೊಂಡ್ವಿ. ಚಿನ್ನು ನೋಡ್ರಿ ನಂಗೆ ಟ್ರಾಲಿ ಹಿಡೋಕೆ ಬಿಡಂಗಿಲ್ಲ ಆಗ್ಯಾನ, ಕಂಟಿನ್ಯೂಸ್ ಆಗಿ ಹಿಡ್ಕೊಂಡು ಊಟ ನೋಡ್ರಿ. ನಾನೇ ಹಿಡ್ಕೊಂಡು ಹೋಗ್ತೀನಮ್ಮ, ನಾನೇ ಹಿಡ್ಕೊಂಡು ಹೋಗ್ತೀನಿ. ಅವ್ನ ಕೈಯಾಗ ಕೊಟ್ಬಿಟ್ರೆ ಮುಗೀತು ನೋಡ್ರಿ, ಏನು ಬಿಡಂಗೇ ಇಲ್ಲ ನೋಡ್ರಿ. ನಾವು ವಿಡಿಯೋ ಸ್ಟಾರ್ಟ್ ಮಾಡಿದ್ರೆ ಹಾಯ್ ಅಂತ ಸ್ಟಾರ್ಟ್ ಮಾಡ್ತಾನೆ ನೋಡ್ರಿ. ಎಷ್ಟು ಹೆವಿ ಐತದು ಅಂದ್ರೂ ನೋಡಿ ತಾನೇ ಇಟ್ಕೊಂಡು ಹೊಂಟ ನೋಡ್ರಿ. ಅದು ಮೂವ್ ಆಗಕ್ಕೆ ಮಾಡೋಕ್ಕೆ ಆಗಲ್ಲ ಆಗೈತೆ ಅವನಿಗೆ. ಆದರೂ ಅಲ್ಲಿ ಹೋಗಿ ಡಿಕ್ಕಿ ಹೊಡ್ಕೊಂಡು ನಾನೇ ಇಟ್ಕೊತೀನಿ, ನಾನೇ ಇಟ್ಕೊತೀನಮ್ಮ, ಬಿಡಲ್ಲೇ ಆಗ್ಯಾನ ನೋಡ್ರಿ. ಅಲ್ಲಿಂದ ಕೆಳಗಿಂದ ಮೇಲೆ ಹೊಂಟೇವಿ ನೋಡ್ರಿ. ಈಗ ಕೆಳಗಿಂದೆಲ್ಲ ಶಾಪಿಂಗ್ ಮುಗೀತು ತೊಗೊಂಡಿದ್ದು. ಮೇಲ್ಗಡೆ ನೋಡ್ರಿ ಡೆಕೋರೇಷನ್ ಐಟಮ್, ಹೋಮ್ ಐಟಮ್ಸ್ ಅದು ಎಲ್ಲ ಮಸ್ತ್ ಅದ ನೋಡ್ರಿ. ಪಾಟ್ಸ್ ಆಮೇಲೆ ಫ್ಲವರ್ಸ್ ಅದು ಆಲ್ಮೋಸ್ಟ್ ಅಲ್ಲಿ ಮೇಳಗಿಂದೆಲ್ಲ ಅವೇ ಇದಾವು. ಮತ್ತು ಶಾಂಪೂಸ್ ಎಲ್ಲ ಮ್ಯಾಗೆ ಸಿಗ್ತಾವು, ಕೆಳಗಡೆ ಬರೀ ಇದು ಅಷ್ಟೇ ಇದಾವು. ಹಾಗಾಗಿ ಮೇಲ್ಗಡೆ ಬಂದು ನೋಡ್ರಿ. ಇಲ್ಲಂತೂ ಈ ಸೈಡ್ ದೀಪಾವಳಿ ಟೈಮ್ ಅಂತ ಹೇಳ್ದಲ್ಲ, ಎಲ್ಲ ಡೆಕೋರೇಷನ್ ಐಟಮ್ ಫ್ಲವರ್ಸ್ ಅದು ಎಷ್ಟು ಚಂದ ಅದಾವ ನೋಡ್ರಿ. ಇಲ್ಲಿ ದೀಪ ಏನೋ ಒಂಥರ ಮನಿ ಡೆಕೋರೇಟ್ ಮಾಡಬೇಕಾಯ್ತು ಅಂದ್ರೆ ನಮ್ಗೆ ಇಲ್ಲಿ ಬಂದ್ರೆ ನೋಡ್ರಿ ಸಾಕಷ್ಟು ಐಟಮ್ಸ್ ಸಿಗ್ತಾವು ನೋಡ್ರಿ. ಎಲ್ಲ ಮೇಲಿಂದ ತೋರ್ಸಾಕತ್ತೀನಿ, ಯಾರಿಗಾದ್ರೂ ಬೇಕಾದ್ರೆ ಬಂದು ಹೋಗ್ಬೋದು ನೋಡ್ರಿ. ಆಲ್ಮೋಸ್ಟ್ ಕೆಲವೊಂದು ಐಟಮ್ಸ್ ಇಲ್ಲೇ ತೊಗೊಂಡಿದ್ದು ನೋಡ್ರಿ. ಫ್ಲವರ್ಸ್ದು ಅದು ಆ್ಯಕ್ಚುಲಿ ಇದು ದೀಪಾವಳಿ ಬಿಫೋರ್ ಹಾಕಿದ್ರೆ ಯಾರಿಗೆಲ್ಲ ಯೂಸ್ ಆಗ್ತಿತ್ತೋ ಗೊತ್ತಿಲ್ಲ, ಬಟ್ ಲೇಟ್ ಆಯಿತು ಅದು ಅಪ್ಲೋಡ್ ಮಾಡೋಕೆ. ಒಂದು ಸೆಕೆಂಡ್ ಸಾರಿ ನೋಡ್ರಿ. ನೋಡ್ರಿ ಬುಕ್ಕೆಗಳು ಆಮೇಲೆ ಫ್ಲವರ್ಸು ಅದೆಲ್ಲ ಮಸ್ತ್ ಅದಾವ ನೋಡ್ರಿ. ಇಲ್ಲಿ ವೆರೈಟೀಸ್ ಜಾಸ್ತಿ ಇರ್ತಾವೆ ನೋಡ್ರಿ ಮೇಲ್ಗಡೆ ಎಲ್ಲ. ಎಲ್ಲ ಏನು ನೋಡಿದ್ರು ತೊಗೊಳ್ಬೇಕೇ ಅನಿಸ್ತದೆ, ಅಷ್ಟೊಂದು ಚಂದ ಅನಿಸ್ತಾವೆ ನೋಡ್ರಿ. ಚಿನ್ನು ತನಗೆ ಬೇಕಾಗಿದ್ದಮ್ಮ ಇಲ್ಲಿ ಶಾಂಪೂ ಅದ ನೋಡಮ್ಮ, ಈ ಶಾಂಪೂ ತೊಗೊಳಮ್ಮ, ಆ ಶಾಂಪೂ ತೊಗೊಳಮ್ಮ.
ನೋಡಿಲ್ಲಿ ಧನುಷನ ಕೂತಾರ ಇಂಥದ್ದು ಒಯ್ದಾಪಿ ಬೀನ್ ಬ್ಯಾಗ್ ಒಯ್ಯಮ್ಮ, ಚಲೋ ಐತಿ ಕೂತ್ ನೋಡಮ್ಮ. ನೀ ಎದ್ದೆಲ್ಲ ಅವ್ನು ಕುಂದಿರ್ತಾನ ನೋಡಮ್ಮ, ಹೆಂಗೆ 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 ಫೀಲ್ ಆಕದ ನೋಡಮ್ಮ. ಎಂದೇ ಸಬೂನ್ಗೆ ಕುಡಿಸು ಕುಂದ್ರ ನೋಡಮ್ಮ, ಅದ್ರೊಳಗೆ ಮುನ್ಗೆ ಬಿಡ್ತಾನ. ತಗೊಂಡೋಗಮ್ಮ, ನೀವು ಒಳಗೆ ಸಿಕ್ಕಾಕೊಂಡಂದ್ರೆ ಕಾಣಂಗೆ ಇಲ್ಲಪ್ಪು. ಎಲ್ಲಿರ್ತಾವ ಇಂಥವು? ಎಲ್ಲಿರ್ತಾವ? ಬಿಗ್ ಬಾಸ್ನಾಗ ಇರ್ತಾವಿಲ್ಲ. ಬೇಡಪ್ಪ, ತೊಗೊಂಬಂದೆ ಅಂದ್ರೆ ಮುಗೀತು. ಅದ್ರೊಳಗೆ ಮುಕ್ಕೊಂಡಂದ್ರೆ ನೀ ಎಲ್ಲೋಗ್ಯಾನ ಚಿನ್ನು ಅಂತೇಳಿ ಹುಡ್ಕಾಡ್ಕೊ ಕುಂದಿರ್ಬೇಕಾಕತ್. ಬಾ ಹೋಗುಂಬಾ. ನೋಡ್ರಿ ಇಷ್ಟೋ ತನಕ ಆಯಿತು. ಇಲ್ಲಿ ಕೆಳಗೊಂದು ಇಟ್ಟಿವಿ ನೋಡ್ರಿ, ಇಲ್ಲೊಂದು ಐತಿ. ಹಿಡ್ಕೊಬಂದ್ರೆ ತೊಗೊಂಬಾದನ ಇನ್ನೂ ಒಂದು ಕೆಳಗೈತಿ ನೋಡ್ರಿ. ಬರ್ರಿ ಕೆಳಗೆ ಹೋಗುಂಬಾ ಚಿನ್ನು, ಕೆಳಗೆ ಹೋಗುಂಬಾ. ಗ್ರೌಂಡ್ ಫ್ಲೋರ್ ನಡಿ. ಅಯ್ಯೋ ಈ ಕಡೆ ಬಾ ಅಪ್ಪ, ಒಳಗೆ ಹೋಗಮ್ಮ. ಒಮ್ಮೆ ಅವ್ರು ಕೂತಿದ್ ನೋಡಿ ಪಟಕ್ಕನೆ ಅಂಜಿಕೆ ಇವತ್ತು. ಯಾವ್ದಿದು? ಹಾಂ ಇದೆ.
ಫೈನಲ್ ಆಗಿ ನಮ್ದೆಲ್ಲ ಮುಗೀತು ನೋಡ್ರಿ. ತೊಗೊಳೋದು ಮೇಲ್ಗಡೆ ಹೋಗಿ ತೊಗೊಂಡು ಬಂದು ಟೋಟಲ್ ಆಗಿ ಬಿಲ್ ಮಾಡ್ಸಕತ್ತೀವಿ ನೋಡ್ರಿ. ತೊಗೊಳತನ ತೊಗೊಂಡ್ವಿ, ಎಷ್ಟು ಬಿಲ್ ಆಗುತ್ತೆ ನೋಡೋಣ ಬರ್ರಿ. ಈಗ ನೆಕ್ಸ್ಟ್ ತೊಗೊಳಾಗ ಏನೋ ಅನ್ಸಲ್ಲ, ಲಾಸ್ಟ್ ಬಿಲ್ ಕೊಡುವಾಗೆ ನೋಡ್ರಿ ಅನ್ಸೋದು. ತೊಗೊಳಕ್ಕೆ ಸುಮ್ ತೊಗೊಳೇ ತೊಗೋತೀವಿ. ಅವನು ಒಂದು ಹಾಕೋತಾನ, ಧನುಷ್ ಒಂದು ಹಾಕ್ತಾನ, ಚಿನ್ನು ಒಂದು ಹಾಕ್ತಾನ, ನಾವೊಂದು ಹಾಕ್ತಾನೆ. ಎಲ್ಲ ಐಟಮ್ಸು ಹಾಕಿದ್ವಿ. ಬರ್ರಿ ನೋಡು ಎಷ್ಟಾಗುತ್ತೆ.
ಚಾಕ್ಲೇಟ್ ಬಿಲ್ ಅದು ನೋಡಿ.
ನಿನ್ನ ಬಿಲ್ ನೀನೇ ಇಟ್ಕೋ, ನೀನೇ ಕೊಡ್ಬೇಕದು ಬಿಲ್, ನಾ ಕೊಡಂಗಿಲ್ಲ. ನೀನು ಕೊಡ್ಸಿನ ಈಗ? ಅಲ್ಲ ನೀ ಚಿನ್ನು, ನೀ ಏನೇನು ತೊಗೊಂಡಿ ಐಟಮ್ಸ್? ನಿನಗೆ ಸ್ನ್ಯಾಕ್ಸ್ ಇಲ್ಲಪ್ಪ, ಮನೆ ಹೋಗಿ ಊಟ ಮಾಡಾಕತ್ತಿ. ನೋಡಿಲ್ಲ ನೀನು ಬಿಲ್ ನೋಡಿಲ್ಲ ಎಷ್ಟು ದೊಡ್ಡದು ಮಾಡಿ ನೀನೇ ತೊಗೊಂಡು ತೊಗೊಂಡು ನೋಡಿ ಎಷ್ಟು ಬಿಲ್ ಮಾಡಿ. ನಾಲ್ಕು ಸಾವಿರದ ಆರುನೂರ ಒಂಬತ್ತು ತೊಂಬತ್ತೊಂದು ರೂಪಾಯಿ ಆಗೈತೆ ನೋಡಿ. ನಿಂದೇ ಎಲ್ಲ ಬಿಲ್ ನೋಡು. ಏನೇನು ತೊಗೊಂಡಿ ನೀನು?
ನನ್ನೊಂದು ಬಿಡ್ತೊಂದು
ನಿಂದೊಂದು ಬಿಲ್ನ ಅಲ್ಲೈತನು? ನಿಂದ ಎಷ್ಟೇ ಬಿಲ್ ತೋರಿಸು, ನಿನ್ನ ಬಿಲ್ ಎಷ್ಟೇ ತೋರಿಸು.
ಹರಿತೈತಿ ಹರಿತೈತಿ.
ನಮ್ಮ ಚಿನ್ನನ ಬಿಲ್ ನೋಡ್ರಿ ಸಪ್ರೇಟ್ ಐತಿ. ಎಷ್ಟಾಗೈತಿ?
ನಂಗೆ ಚಾಕ್ಲೇಟ್ ಚಾಕ್ಲೇಟ್ ಬಿಲ್.
ಚಾಕ್ಲೇಟ್ ಬಿಲ್ಲ ನೋಡ್ರಿ. ನಮ್ಮ ಚಿನ್ನಂದ ಚಾಕ್ಲೇಟ್ ಬಿಲ್ ಎಷ್ಟೈತಿ ನೋಡ್ರಿ. ನೋಡ್ರಿ ಚಿನ್ನದ ಚಾಕ್ಲೇಟ್ ಬಿಲ್ ಎರಡು ರೂಪಾಯಿ. ಬರೀ ಇದು ಒಂದೇ ಬಿಲ್ಲಪ್ಪ, ಇನ್ನ ಅದ್ರೊಳಗೆ ಒಂದು ಬೇರೆ ಜ್ಯೂಸ್, ಅದು ಇನ್ನೊಂದು ಚಾಕ್ಲೇಟ್ ಬಿಲ್ ಎಲ್ಲ ಬೇರೆ ಐತಿ. ಇದು ನಮ್ಮ ಬಿಲ್ಲ, ಇದು ಚಿನ್ನದ ಬಿಲ್ ನೋಡ್ರಿ. ನೀ ಏನೋ ಸ್ನ್ಯಾಕ್ಸ್ ತಿನ್ನಂಗಿಲ್ಲ ಈಗ, ಧನುಷದ ನಾನು ಅಷ್ಟೇ ತಿಂತೀವಿ. ನಿಸು ಮನೆಗೆ ಹೋಗೋಣ, ಊಟ ಮಾಡ್ಬೇಕು.
ಸೇವಾ.
ಶೇವಾ ಇಲ್ಲ, ಏನೂ ಇಲ್ಲ. ಇಷ್ಟೊತ್ತನ ಇಲ್ಲಿ ರಾಜಗಿರಿ ಒಳಗೆ ಶಾಪಿಂಗ್ ಮಾಡಿದ್ವಿ. ನೆಕ್ಸ್ಟ್ ನೋಡ್ರಿ ಸ್ನ್ಯಾಕ್ಸ್ ತಿನ್ನತ್ತೀವಿ. ಬರ್ರಿ ಬೇಲ್ಪುರಿ ತಿನ್ನುವಂತ.
ನನಗೆ
ಎಲ್ಲ ತೊಗೊಂಡು ಹೊಂಟಿ ನೋಡ್ರಿ. ಈಗ ಧನುಷ್ ನೋಡಾತನ ಗಾಡಿ ಬರುವಾಗ ನಾನೇ ತೊಗೊಂಬಂದೆ. ಅವ ಗಾಡಿ ಹೊಡ್ಯಾಕತ್ತ ಕೂಡಾಕೆ ಅಂಜಿಕೆ ಬರ್ತದೆ ನೋಡ್ರಿ. ಯಾಕಂದ್ರೆ ಈಗ ಹುಡುಗರು ಗೊತ್ತೇ ಇಲ್ಲ, ಫಾಸ್ಟ್ ಹೊಡಿತಾರ. ನಾವೊಂದು ಬಂಟದಾಗೆ ಹೊಡಿತೀವಿ ನೋಡ್ರಿ, ಅಷ್ಟೊಂದು ಫಾಸ್ಟ್ ಹೊಡೆಯಲ್ಲ, ಅಷ್ಟೊಂದು ಸ್ಲೋ ನೋಡಲ್ಲ. ಬಟ್ ಆ ಹುಡುಗರು ನೋಡ್ರಿ ಫುಲ್ ಫಾಸ್ಟ್ ಹೊಡಿತಾರೆ. ಹಾಗಾಗಿ ಅವ್ನಿಗೆ ಜಾಸ್ತಿ ಟೈಮ್ ಕೊಡಂಗೇ ಇಲ್ಲ. ಸುಮ್ಮ ಒಂದಿಷ್ಟು ಲಗೇಜ್ ಜಾಸ್ತಿ ಇದ್ದು ಹಿಂದ್ಗಡೆ ಚಿನ್ನು ಮುಂದೆ ಕೂತಿದ್ದ ಅಂತ ಅವನ ಜೊತೆ ಕೂತೆ ನೋಡ್ರಿ. ಬರ್ರಿ ಈಗ ಮನಿನೂ ಬಂತು, ಹೋಗು ಮತ್ತಿನ ಟೈಮ್ ತೋಡಿ ಆಲ್ರೆಡಿ ಭಾಳ ಆಗೈತಿ. ಮಾರ್ಕೆಟಿಂದ ಈಗ ಜಸ್ಟ್ ಬಂದ್ವಿ ನೋಡ್ರಿ. ನೋಡ್ರಿ ಇಲ್ಲಿ ಸಂತಿ ಎಷ್ಟು ತಂದೇವಿ, ಬರೇ ಇವೇ ಅದ ನೋಡ್ರಿ. ನೋಡ್ರಿ ಬರೇ ಇವೇ ಐಟಮ್ಸ್ ಇದಾವೆ ನೋಡ್ರಿ ಇವು. ಚಿನ್ನು ನೀನು ಐಟಮ್ಸ್ ಎಟ್ಟು ತೋರಿಸ್ಬಾ ಇಲ್ಲಿ, ನೀನೇನು ತೊಗೊಂಡು? ಆಗಳೇ ಬರೇ ಎರಡು ರೂಪಾಯಿ ಅಂದಿಲ್ಲ, ನೀನು ಬಿಲ್ ತೊಗೊಂಬ ಇಲ್ಲಿ. ಅಜ್ಜಿ ನೋಡಲ್ಲ ಅಂದ್ರೆ ಬೈದು ಬಿಡ್ತಾ. ಇರಮಜ್ಜಿ ಫೋನ್ ಹಚ್ಚಿ ಲಾಗ್ ನೋಡ್ತಾಳ, ನೋಗಿ ಬೈತಾಳ ನೋಡಲ್ಲಿ ಬಿಲ್ ನೋಡಿ. ನೋಡಿ ಕಿರಾಣ ಅಂಗಡಿ
ಏ ಹೋಗಿಬೇಡ.
ಅದಕ್ಕೆ ನಾಲ್ಕು ಸಾವಿರ ರೂಪಾಯಿ ಬಿಲ್ ಆಗೈತದು ನೋಡ್ಗ. ಇದು ನಿನ್ನ ಐಟಮ್, ಇವು ಎರಡು ನಿನ್ನ ಐಟಮ್ ಅದಾವು. ಇದು ಬಿಸ್ಕಿಟು ನಿನಗೆ ಐತಿ, ಮತ್ತು ಇದನ್ನು ನಿಂದ ಐಟಮ್ ಮತ್ತು ಬದಾಮಿ ನೋಡಿ.
ಇದನ್ನ ಒಂದೇ.
ಇದು ನಿಂದು, ಇದು ನಿಂದು, ಇದು ನಿಂದು.
ಎಲ್ಲ ಸೈಡ್.
ಮತ್ತು ನಿಂದು ಏನೂ ಇಲ್ಲ.
ಮತ್ತ
ಈಗ ಇದನ್ನು ಸುಮ್ಮನೆ ಖಾಲಿ ಏನಂತ ಗೊತ್ತೇ ಇಲ್ಲ ನೋಡ್ರಿ. ನಾನು ಬಿಲ್ ಮಾಡ್ಸ ನೋಡೇ ಇಲ್ಲ. ಇದನ್ನ ಹಾಕೊಂಡ್ ಬಂದ್ಬಿಟ್ಟ ನೋಡ್ರಿ.
ಇದೊಂದು ಬಿಸ್ಕೆಟ್ ನೋಡಿ.
ಇದನ್ನ ಹಾಕ್ಯಾನ ಅವನೇ.
ಗಾ ಇದನ್ನೂ ಅವನೇ ತಗೊಂಡ ನೋಡಿ ಇಲ್ಲಿ.
ಇದನ್ನ ಅವನೇ ಹಾಕ್ಯಾನ.
ಏನದು? ಹ್ಞೂ, ಇದನ್ನು ಒಂದು ಚಾಟ್ ಮಸಾಲ ಇದನ್ನ ತೊಗೊಂಡು ಚಾಟ್ ಮಸಾಲ ಇದು ಏನು ತೊಗೊಂಡು ಚಿನ್ನ? ಇದನ್ನ ಏನೋ ಏನದ ತೊಗೊಂಡಿದ್ರು ಹೋಗ. ಹಾಂ, ಯಾಕೆ ತೊಗೊಂಡಿ?
ಇದು ಏನ್ ಗೊತ್ತ?
ಹಾಂ, ಫ್ರೂಟ್ಸ್ ಅದಾವ.
ಫ್ರೂಟ್ಸ್. ಜ್ಯೂಸ್.
ಫ್ರೂಟ್ಸ್ ಅಲ್ಲದು, ಚಾಟ್ ಮಸಾಲ ಐತದು ನೋಡ್ರಿಗ. ಬರೀ ಇವೇ ಇವೇ ಇದಾವ ಒಂದಿಷ್ಟು. ತೆಗಿ, ತಿನ್ಬೇಡ ಈಗ. ಈಗ ಊಟ ಮಾಡ್ಬೇಕೀಗ. ದೊಡ್ಡಮ್ಮನ ಕಡೆ ಅನ್ನ ಸಹ ಹಾಕೊಂಬೋಗು ನೋಡ್ರಿ. ಬರೀ ಇವು ಚಾಟ್ಸೇ ಇದಾವು.
ಅಮ್ಮ, ಚಾಕೂಸ್ ಕಟ್.
ನೆಕ್ಸ್ಟ್ ನಾ ಇದು ನೋಡ್ರಿ, ಇದು ಟೀ ಪೌಡ್ರ್ ಇದು ತೊಗೊಂಡಿವಿ ಮಿಲಿ ಅಂತೇಳಿ, ಚಲೋ ಐತೆ. ಲಾಸ್ಟ್ ಟೈಮ್ ತೊಗೊಂಡಿವಿ ವಾಗ್ ಬಕ್ರಿ ಕಂಪ್ನಿ, ಇದು ಎರಡು ಸೇಮ್ ಅದಾವೆ. ಅದ್ರ ಜೊತೆ ನೋಡ್ರಿ ಒಂದು ಚಾಪುಡಿ ತೊಗೊಂಡು ಟೀ ಪುಡಿ ತೊಗೊಂಡು ಒಂದು ವಾಟರ್ ಬಾಟಲ್ ಫ್ರೀ ಅಂದರು. ನೋಡ್ರಿ ವಾಟರ್ ಬಾಟಲ್ ಮಸ್ತ್ ಐತೆ ನೋಡ್ರಿ, ಫುಲ್ ಇದು ಐತಿ, ಗಟ್ಟಿ ಐತಿ, ಏನು ಹಂಗೇನು ಇದು ಇಲ್ಲ, ಸಾದಾ ಏನಿಲ್ಲ ನೋಡ್ರಿ. ನಾವೆಲ್ಲ ವಾಟರ್ ಬಾಟಲ್ ಫ್ರೀ ಏನೇನ ಸುಮ್ಮ ಅಷ್ಟು ನಾರ್ಮಲ್ ಇದ್ದಿರ್ಬೋದು ಅಂತ ಅನ್ಕೊಂಡೆ, ಬಟ್ ಚಲೋ ಐತಿ.
ಮೊನ್ನೆ ನಂಗೆ ಬಿಸ್ಕೆಟ್. ಅಮ್ಮ, ಮೊನ್ನೆ ಇದೇ ಬೇಕಾಯ್ತು ಬಿಸ್ಕೆಟ್.
ಹ್ಞೂ ಹಾಂ ಈಗ ಚಲೋ ನೋಡಿ, ಬರೀ ಬಿಸ್ಕಿಟ ಇವೇ ತಿನ್ನೋದು ಈಗ ನೋಡ್ರಿ. ಇವೆಲ್ಲ ಸ್ನ್ಯಾಕ್ಸ್ ಐಟಮ್ ಅದು. ನೆಕ್ಸ್ಟ್ ಇನ್ನು ಇದ್ರೊಳಗೆ ನೋಡ್ರಿ, ಇದ್ರೊಳಗೆ ಸಾಬೂನು ತೊಗೊಂಡಿವಿ. ಎಲ್ಲರಿಗೂ ನೋಡ್ರಿ ಫ್ಯಾಮ್ಲಿ ಪ್ಯಾಕ್ ಇದ್ದಂಗೆ ಎಲ್ಲರೂ ಇದೇ ಯೂಸ್ ಮಾಡೋದು.
ಮತ್ತು ನಾನು ಇದು ಮಾಡ್ತೀನಿ.
ನೆಕ್ಸ್ಟ್ ಪೌಡ್ರ್, ನೀ ಬರೇ ಪೌಡ್ರ್ ನೋಡು ಚಿನ್ನು ತೊಗೊಂಡು ಬರೇ ಚೆಲ್ ಚೆಲ್ಲಿ ಹಾಳು ಮಾಡ್ತೀನಿ ಒಂದೇ. ನೀ ನಿನ್ನ ಪೌಡ್ರ್ ಬೇರೆ ತೊಗೊಂಡದಪ್ಪು, ನೀ ಏನೂ ತೊಗೋಬೇಡದನ್ನ. ನೆಕ್ಸ್ಟ್ ಇದು ತೊಗೊಂಡು ನೋಡು, ಆಫರ್ಸ್ ಇದ್ದು ನೋಡು ಆಲ್ಮೋಸ್ಟ್ ಎಲ್ಲಾನು. ಬೈ ಟು ನೈಂಟಿ ನೈನ್ ರುಪೀಸ್ಗೆ ಗೆಟ್ ಒನ್ ಬೈ ಒನ್, ಎರಡು ತೊಗೊಂಡ್ರೆ ನೈಂಟಿ ನೈನ್ ರುಪೀಸ್ ನೋಡಿದ್ದು.
ನಂಗೆ ಫೋಟೋ
ಏನು ತಗೋಬೇಡ ಚಿನ್ನ, ಏನು ತಗೋ.
ನೆಕ್ಸ್ಟ್ ನೋಡ್ರಿ ಇಲ್ಲಿ ಬಾಡಿ ಲೋಷನ್ ತೊಗೊಂಬಂದ್ವಿ, ಬೇಬಿ ಬಾಡಿ ಲೋಷನ್ ಚಿನ್ನುಗ ಈಗ ಇದು ಬಂತಲ್ಲ, ಹಾಗಾಗಿ ಇದು ಸಾಫ್ಟ್ನೆಸ್ ತೊಗೊಂಡೆ ನೋಡ್ರಿ. ಬೇಬಿ ಲೋಷನ್ ಚಲೋ ಐತೆ ಅಂತ ಹೇಳಿದ್ರು, ಆಫರು ಐತೆ ಅಂತ ಹೇಳಿದ್ರು, ಹಾಗಾಗಿ ಇದು ಚಿನ್ನಕ್ಕೆ ತೊಗೊಂಡಿವಿ. ನೆಕ್ಸ್ಟ್ ವ್ಯಾಸ್ಲಿನ್ ತೊಗೊಂಡೆ. ನೋವಾ ವ್ಯಾಸ್ಲಿನ್ ನೋಡ್ರಿ, ನಾವು ಯಾವಾಗಲೂ ಇದೇ ಯೂಸ್ ಮಾಡ್ತೀವಿ, ನಂಗೆ ಇದೇ ಸಫಿಷಿಯೆಂಟ್ ಅನಿಸ್ತೈತಿ. ನೋವಾನೇ ಬೇರೆ ಯಾವುದೂ ಹಚ್ಕೊಂಡು ಅದು ಕರೆಕ್ಟ್ ಅನ್ಸಲ್ಲ. ಬಟ್ ಬಾಡಿ ಲೋಷನು ತೊಗೊಂಡೈತಿ, ಬಟ್ ಅದನ್ನು ತೊಗೊಂಡೆ ನೋಡ್ರಿ. ನೋಡ್ರಲ್ಲ ಚಿನ್ನು ಒಂದು ಪೌಡ್ರ್ ತೊಗೊಂಡ್ವಿ, ಇದು ತೊಗೊಂಡ್ರು ಮತ್ತೆ ಚಿನ್ನು ನಮ್ಮದೇ ಪೌಡ್ರ್ ಹಚ್ಕೋತಾನೆ. ಚಿನ್ನು ನೋಡ್ಲಿ ಇನ್ನು ಐಟಮ್ಸ್ ಎಷ್ಟದ ನೋಡಿಲ್ಲ, ಪೌಡ್ರ ಇದು ಚಾಕೋಸ
ನಂಗೆ ಅದು ಬೇಕಾಯ್ತು, ನಂಗೆ ಕೊಡೋದು ಅರ್ಥ ಬರೋದು.
ನೋಡ್ರಿ, ಇದು ಇವನ್ ಪೆನ್. ನೆಕ್ಸ್ಟ್ ಒಂದು ರುಲಾನ್ ತೊಗೊಂಡೈತಿ, ಪೇಸ್ಟು. ಓಪನ್ ಮಾಡಬೇಡಿ ಈಗ.
ಟಿಕೆಟ್ ಹೇಳ್ತೀನಿ.
ಇದು ನೋಡ್ರಿ, ಇದು ಬಾಡಿ ವಾಶ್ ಇದು ತೊಗೊಂಡಿವಿ ಡೆನ್ವೀರ್ದು. ಇದು ತೊಗೊಂಡ್ರೆ ಇದನ್ನು ಆಫರ್ ಇತ್ತು ನೋಡ್ರಿ, ಒನ್ ಫಿಫ್ಟಿ ರುಪೀಸ್ಗೆ ಗೆಟ್ ಒನ್ ಬೈ ಒನ್ ಇತ್ತು. ಹಾಗಾಗಿ ಬಾಡಿ ವಾಶ್ ತೊಗೊಂಡ್ರೆ ಚಲೋ ಇತ್ತು ಅಂತ ತೊಗೊಂಡು ನೋಡ್ರಿ. ಇಲ್ಲಿ ಎಷ್ಟೈತಿ, ಒನ್ ಫಾರ್ಟಿ ನೈನ್ ನೋಡ್ರಿ, ಎರಡು ಸೇರಿ ಒನ್ ಫಾರ್ಟಿ ನೈನ್. ನೆಕ್ಸ್ಟ್ ಜಾಸ್ತಿ ಆಫರ್ಸ್ ಇದ್ದು ನೋಡ್ರಿ. ಇದು ಹೇಳಿದ್ನಲ್ಲ ಬಾಡಿ ಲೋಷನ್ ನಂದೊಂದು ತೊಗೊಂಡು ನೋಡ್ರಿ, ನಮಗೂ ಜಾಸ್ತಿ ಇದು ಆಫರ್ಸ್ ಆಗಿ ಇದನ್ನು ಎಷ್ಟೈತೆ ಅಂದ್ರೆ ರೇಟ್ ಇದು ಒನ್ ಸೆವೆಂಟಿ ಇದ್ದಿದ್ದು ಒನ್ ತರ್ಟಿ ರುಪೀಸ್ ಆಯ್ತು ನೋಡ್ರಿ.
ಮತ್ತೆ ಫೋಟೋ ಮತ್ತೆ ಫೋಟೋ ನಾವು ಹಚ್ಕೋತ.
ಬಂದೈತಿಲ್ಲ ಹೊಡ್ದಾಗ.
ಇದು ನೋಡ್ರಿ, ಅದನ್ನೂ ಆಫರ್ ಇದ್ದು.
ಮತ್ತೇನದ?
ಸಾಬೂನು ಅದಾವಲ್ಲ ಇವು, ಟೈಡ್, ಸರ್ಫ್ ಎಕ್ಸೆಲ್, ಆಮೇಲೆ ಪವರ್.
ಫಿಫ್ಟಿ ಫಿಫ್ಟಿ
ಇದು ನೋಡ್ರಿ, ಈ ಸಾಬೂನು ನೋಡ್ರಿ ನಾ ಯೂಸ್ ಮಾಡೋದು ಯಾವಾಗಲೂ ಇದೆ ಪತಂಜಲಿ. ಬಾಂಡೆ ತಿಕ್ಕಾಕದು ಭಾರಿ ನೋಡ್ರಿ. ಇದು ಫುಲ್ ಇದು ಇರ್ತೈತಿ, ಸ್ಕ್ರಬ್ಬರ್ ಫ್ರೀ ಇರ್ತೈತೆ ಜೊತೆ. ಬೈ ತ್ರೀ ತೊಗೊಂಡು ಒನ್ ಗೆಟ್ ಫ್ರೀ, ಒನ್ ಸಾಬೂನು ಫ್ರೀ ಆಗುತ್ತೆ. ಮಸ್ತ್ ಇರ್ತೈತೆ ನೋಡ್ರಿ ಪತಂಜಲಿದು. ನಾ ಯಾವಾಗಲೂ ಇದೇ ಯೂಸ್ ಮಾಡ್ತೀನಿ. ಫುಲ್ ಬುರುಗಾಗತ್ತೆ ನೋಡ್ರಿ ಇದು. ವಿಮಾ ತೊಗೊಂಡ್ರೆ ಆ್ಯಕ್ಚುಲಿ ಇದು ಲಾಸ್ಟಿಗೆ ಎಲ್ಲ ಬಾಂಡೆಗೆ ಹಚ್ತೈತಿ, ಬಟ್ ಇದು ಹಂಗಿಲ್ಲ ನೋಡ್ರಿ, ಸರಿ ಇರ್ತೈತಿ. ಹಂಗಾಗಿ ಜಾಸ್ತಿ ಯೂಸ್ ಮಾಡ್ತೀವಿ. ಎಲ್ಲ ಆಫರ್ಸ್ ಇದ್ವು ಅಲ್ಲ ಆಲ್ಮೋಸ್ಟ್ ಅಲ್ಲ. ನೆಕ್ಸ್ಟ್ ಇವೆಲ್ಲ ಕಾಮನ್ ನೋಡ್ರಿ ಇವೇ. ಇದು ಸಾಬೂನ ಸಾಂಪುಡಿ ನೋಡ್ರಿ, ಇವು ಇಷ್ಟು ಅದಾವು, ಇವೆಷ್ಟು ಇವೆಷ್ಟೆಲ್ಲ ಅದು. ನೆಕ್ಸ್ಟ್ ಇನ್ನೂ ಒಂದು ಚೀಲ ಐತೆ ನೋಡ್ರಿ ಫುಲ್. ಇದು ಒಂದು ಚೀಲ ಪೂರ ತೆಗಿಬೇಕು. ಎಲ್ಲ ಆಲ್ಮೋಸ್ಟ್ ಎಲ್ಲ ಸಂತಿನೇ ನೋಡ್ರಿ ಇದ್ರೊಳಗೆ. ಇದೊಂದು ಓಪನ್ ಮಾಡೋಣ ಬರ್ರಿ. ನೋಡ್ರಿ ಟೋಟಲ್ ಐಟಮ್ಸ್ ಎಷ್ಟಾಗ್ಯಾವ, ನಾಲ್ಕು ಸಾವಿರ
ನಂಗೆ ನಂದೊಂದು
ಟೋಟಲ್ ಐದ್ನೂರ ಆರು ರೂಪಾಯಿ ಸೇವ್ ಮಾಡೋದು.
ನಾಲ್ಕು ಸಾವಿರ ರೂಪಾಯಿ.
ನಾಯಿ ನಂದೊಂದು ಹೂ ಇಲ್ಲ ಐತಿ.
ನೋಡಿ, ಇಲ್ಲಿ ಕ್ಯಾಪ್ಚರ್ ಬಟನ್ ಇದೆ ಇದರಲ್ಲಿ ಎಕ್ಸ್ಟ್ರಾ.
ಹ್ಞೂ ಆಯ್ತು.
One hour later.
ಊಟ ಮಾಡತ್ತೀವಿ ನೋಡ್ರಿ, ಊಟ ಮಾಡೋಣ ಬರ್ರಿ. ಇವ ನೋಡ್ರಿ, ರಾತ್ರಿ ಹೊತ್ನಾಗ ಮ್ಯಾಗಿ ತಿನ್ಕೊ ಕೂತ ನೋಡ್ರಿ. ಟೈಮ್ ಇಲ್ಲ, ಟೇಬಲ್ ಟೇಬಲ್ ಇಲ್ಲ ಅವ್ರಿಗೆ ಮ್ಯಾಗಿ ತಿನ್ನಕ. ಇವ ನೋಡ್ರಿ, ಫೋನ್ ಫೋನ್ ನೋಡ್ಕೊ ಕೂತಾನ. ಇಲ್ಲಿ ನಾವು ಊಟ ಮಾಡತ್ತೇವೆ, ಊಟ ಮಾಡೋಣ ಬರ್ರಿ. ಟೈಮ್ ನೋಡ್ರಿ ತಿರುಗಿ ಹನ್ನೆರಡು ಗಂಟೆ ಆಗೈತಿ. ಲೈಟ್ ಒಂದು ಹೋಗ್ಬಿಟ್ಟು ನೋಡ್ರಿ, ಫುಲ್ ಕತ್ಲಾಗ್ಬಿಟ್ಟೈತಿ. ಮತ್ತು ಬಟ್ ಹುಣ್ಣಿಮೆ ಐತಲ್ರಿ ಈಗ ಸಮೀಪ, ಹಾಗಾಗಿ ನೋಡ್ರಿ ಎಷ್ಟು ಚಂದ ಕಾಣತಾನ ಚಂದ್ರಮ. ಹಾಗಾಗಿ ವಿಡಿಯೋ ಇಲ್ಲೇ ಎಂಡ್ ಮಾಡ್ತೀನಿ ನೋಡ್ರಿ. ಯಾರಿಗೆಲ್ಲ ವಿಡಿಯೋ ಇಷ್ಟ ಒಂದು ಲೈಕ್ ಕೊಡ್ರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. Thanks for watching, bye, good night.